ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯಮಾನ್ಯರೇ ಹಾಗೂ ಪಾಲಕರೇ, ಮುದ್ದು ವಿದ್ಯಾರ್ಥಿಗಳೇ, ನಾವು ಗುರುಕುಲ ಕೋಚಿಂಗ್ ಸೆಂಟರನ್ನ ಎರಡು ಸಾವಿರದ ಆರನೇ ಇಸ್ವಿ ಒಳಗೆ ಪ್ರಾರಂಭ ಮಾಡಿದ್ವಿ. ನಾನು ಆಗ ತಾನೇ ಈ ಒಂದು ಶಿಕ್ಷಕರ ಒಂದು ಅರ್ಹತೆಯನ್ನು ಪದವಿಯನ್ನು ಪಡೆದುಕೊಂಡು ಬಂದಿದ್ದೆ. ನಮ್ಮ ಗೆಳೆಯರು ಸುಮ್ಮನೆ ಖಾಲಿ ಕುಂದಿರ್ತಿ ಯಾಕಪ್ಪ, ಏನಾರ ಒಂದಿಟ್ಟು ವಿದ್ಯೆ ದಾನ ಮಾಡ್ಬೇಕಾಗತ್ತಾ ಹುಡುಗರಿಗೆ, ಒಂದು ಟ್ಯೂಷನ್ ಕ್ಲಾಸ್ ಸ್ಟಾರ್ಟ್ ಮಾಡೋ ಅಂದ್ರು. ಅವಾಗ ನನಗೆ ಎಲ್ಲಿಯೂ ನೌಕರಿ ಇದ್ದಿದ್ದಿಲ್ಲ. ಮತ್ತು ಅವಾಗ ಅರ್ಧ ಸ್ಕೂಲ್ ಆಗಿತ್ತು ನಮ್ಮದು. ಒಂಬತ್ತು ತಿಂಗಳ ಕೋರ್ಸ್ ಬಿ ಎಡ್ ಆಗಿತ್ತು. ಹುಬ್ಳಿ ಕೆ ಎಲ್ ಒಳಗೆ ಕಲ್ತು ಬಂದಿದ್ದೆ. ಜೊತೆಗೆ ಧಾರವಾಡ ಯೂನಿವರ್ಸಿಟಿ ಒಳಗೆ ಎಮ್ ಎ ಪದವಿಯನ್ನು ಕೂಡ ಪಡೆದುಕೊಂಡು ಬಂದಿದ್ದೆ. ಹಾಗಾಗಿ ಸುಮ್ಮನೆ ಕೂಡೋದಕ್ಕಿಂತ ಏನಾರು ಒಂದು ಮಾಡ್ಬೇಕಂತೇಳಿ ನಾನು ಒಂದು ನಾಲ್ಕೈದು ವಿದ್ಯಾರ್ಥಿಗಳನ್ನ ಮೂರನೇನಾರು ಕರ್ಕೊಂಡು ಪ್ರಾರಂಭ ಮಾಡಿದ್ದೆ ಪ್ರಥಮವಾಗಿ. ನಂತರ ಎರಡು ತಿಂಗಳು ಬೇಸಿಗೆ ರಜೆ ಬಂತು. ಅವಾಗ.
ಮಾಡಿ ಹರಸು ಎಂದು, ಮಾಡಿ ಹರಸು ಎಂದು ನಿನ್ನ ಸನ್ನಿಧಾನದಿ ತಲೆ ಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀನೆ ದಯಾ ಸಿಂಧು. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ ಪಂಕಜಲಿ ಪದವಿಯನಸಿಯನ್ನ ಪಾದ ಸೇವೆಗೆಂದೇ ನೀನೆ ಕಾರಣ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್.
ನಮ್ಮ ಗುರುವೃಂದವೇ ಹಾಗೂ ಪಾಲಕರೇ ಹಾಗೂ ನನ್ನ ಮುದ್ದು ಮಕ್ಕಳೇ, ನಾನು ಮೊದಲಾಗಿ ಹೇಳೋದೇನೆಂದ್ರೆ ವಿದ್ಯಾರ್ಥಿಗಳಿಗೆ student life is golden life ಇದ್ದಂಗೆ. ಎಲ್ಲಾ ವಿದ್ಯಾರ್ಥಿಗಳು ಒಂದಲ್ಲೇ ಒಂದು ರೀತಿಯಲ್ಲಿ ಪರಿಣಿತಿಯನ್ನು ಪಡೆದಿದ್ದೀರಿ ನೀವು, ಇನ್ನೂ ಪಡಿಬೇಕು. ಯಾಕಂದ್ರೆ ಇದು ಏನಂದ್ರೆ ಬಿಳಿ ಹಾಳೆ ಇದ್ದಂಗೆ ನಿಮ್ಗೆ. ಮೊದಲು ನೀವು ಶಿಸ್ತು ಕಲಿಬೇಕು. ಶಿಸ್ತು ನಂತರ ಅದು ಅದರ ಆಟೋಮೆಟಿಕ್ ಆಗಲಿ ಏನ್ ಬರುತ್ತೆ, ವಿದ್ಯೆ ಬಂದೇ ಬರುತ್ತೆ. ಮೊದಲು ನಿಮ್ ಜೀವನದಲ್ಲಿ ಏನ್ ಮಾಡಿ ಶಿಸ್ತು ಬೆಳೆಸ್ಕೊಳ್ಳಿ, ನಂತರ ಶಿಕ್ಷಣವನ್ನು ಪಡೆದುಕೊಳ್ಳಿ. ಇವಾಗ ಏನ್ ಮಾಡ್ತು, ಬೇಸಿಗೆ ರಜೆ ಮುಗಿದೋಯ್ತು, ಹೆಂಗೆ ಹೋಗ್ಬಿಡ್ತು. ನೆಕ್ಸ್ಟ್ ಏನಾಗುತ್ತೆ, ಸ್ಕೂಲು ಸ್ಟಾರ್ಟ್ ಆಗ್ತಾವು, ಎಲ್ಲರೂ ಲಕ್ಷ್ಯ ಕೊಟ್ಟು ಓದ್ಬೇಕಂತ ನಾ ಕೇಳ್ಕೊಂತೀನಿ. ಅದೇ ರೀತಿ ನಾನು ಇದೇ ಬೇಸಿಗೆ ರಜೆಯಲ್ಲಿ ಸ್ವಲ್ಪ ಟೈಮ್ ಸಿಕ್ಕೋದ್ರಿಂದ ಸರ್ ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ನಾವು ಅವ್ರಿಗೆ ಸಪೋರ್ಟ್ ಮಾಡೋಣ. ಎಲ್ಲರೂ ಕೂಡ ಎಲ್ಲರೂ ಪೇರೆಂಟ್ಸು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಭಾಷಣ ಮುಗಿಸ್ತೇನೆ.
ಯಪ್ಪ, ಇವಾಗ ಇಲ್ಲ ಆಗಿಲ್ಲೇ ಹಾಕೊಂಡಿಲ್ಲ ಅಡಿಸಿ ಮಗ ಈಗ.
அபிராமியே தாலாட்டும் சாமியே நான் தானே தெரியுமா? சிவகாமியே சிவனியும் பாதியே அதுவும் உனக்கு புரியுமா?
ಗಳು ಅಧ್ಯ ಮುಖ್ಯ ಮುಖ್ಯ ಮಾನ್ಯರ ಅಧ್ಯಕ್ಷರ, ಮುಖ್ಯ ಅತಿಥಿಗಳೇ ಹಾಗೂ ಮುಖ್ಯ ಗುರುಗಳೇ, ಗುರುಮಾತೆಯರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ ಹಾಗೂ ನನ್ನ ಪಾಲಕರೇ, ಯ- ಕಿತ್ತು ಕಿತ್ತೂರು ಚೆನ್ನಮ್ಮ ಶ್ರೀ ಗುರುಕುಲ ಶ್ರೀ ಗುರುಕುಲ ಕೋಚಿಂಗ್ ಸೆಂಟರ್ ಬಾದಾಮಿ ಎರಡು ತಿಂಗಳು ಬೇಸಿಗೆ ರಜೆಯಲ್ಲಿ ನಾವು ಕಲಿಯಲು ಬಂದಿದ್ದೇವೆ. ಬಿ ಎಸ್ ಉಳ್ಳಾಗಡ್ಡಿ ಸರ್ ಹಾಗೂ ಪ್ರತಿಭಾ ಮೇಡಮ್ ಹಾಗೂ ನಿವೇದಿತಾ ಮೇಡಮ್ ಹಾಗೂ ಜಾವು ಮೇಡಮ್, ಮ್ಯಾಥ್ಸ್ ಸರ್ ಹಾಗೂ ಇಂಗ್ಲೀಷ್ ಸರ್ ನಮಗೆ ಚೆನ್ನಾಗಿ ಕಲಿಸಿಕೊಟ್ಟಿದ್ದಾರೆ. ಇಷ್ಟು ಹೇಳಿ ಇಷ್ಟು ಹೇಳಿ ನನ್ನ ಅನಿಸಿಕೆಗಳನ್ನು ಮುಗಿಸುತ್ತೇನೆ. ಧ- ಧನ್ಯವಾದಗಳು.
ಸರಿ ಮಾಡ್ತೀನಿ.
ಗಳು. ಅಧ್ಯ ಮುಖ್ಯ ಮುಖ್ಯ ಮಾನ್ಯರ ಅಧ್ಯಕ್ಷರ, ಮುಖ್ಯ ಅತಿಥಿಗಳೇ ಹಾಗೂ ಮುಖ್ಯ ಗುರುಗಳೇ, ಗುರುಮಾತೆಯರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ ಹಾಗೂ ನನ್ನ ಪಾಲಕರೇ, ಯ- ಕಿತ್ತು ಕಿತ್ತೂರು ಚೆನ್ನಮ್ಮ ಶ್ರೀ ಗುರುಕುಲ ಶ್ರೀ ಗುರುಕುಲ ಕೋಚಿಂಗ್ ಸೆಂಟರ್ ಬಾದಾಮಿ ಎರಡು ತಿಂಗಳು ಬೇಸಿಗೆ ರಜೆಯಲ್ಲಿ ನಾವು ಕಲಿಯಲು ಬಂದಿದ್ದೇವೆ. ಬಿ ಎಸ್ ಉಳ್ಳಾಗಡ್ಡಿ ಸರ್ ಹಾಗೂ ಪ್ರತಿಭಾ ಮೇಡಮ್ ಹಾಗೂ ನಿವೇದಿತಾ ಮೇಡಮ್ ಹಾಗೂ ಜಾವು ಮೇಡಮ್, ಮ್ಯಾಥ್ಸ್ ಸರ್ ಹಾಗೂ ಇಂಗ್ಲೀಷ್ ಸರ್ ನಮಗೆ ಚೆನ್ನಾಗಿ ಕಲಿಸಿಕೊಟ್ಟಿದ್ದಾರೆ. ಇಷ್ಟು ಹೇಳಿ ಇಷ್ಟು ಹೇಳಿ ನನ್ನ ಅನಿಸಿಕೆಗಳನ್ನು ಮುಗಿಸುತ್ತೇನೆ. ಧ- ಧನ್ಯವಾದಗಳು.
ಸರಿ ಮಾಡ್ತೀನಿ.
ಗಳು.
ಯಾಕೆ?
लाल प्यार कंगना हाथ में चूड़ी सुनहरा, लाल प्यार कंगना हाथ में चूड़ी सुनहरा, चुनरी तेरी आए हाय चुनरी तेरी चमकनी गुलाबी शरारा, अरे चुनरी तेरी चमकनी गुलाबी शरारा।
ಇಲ್ಲಿಂದ.
ಅನಿಸಿಕೆ. ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಪಾಲಕರೇ ಹಾಗೂ ಸಹೋದರ ಸಹೋದರಿಯರೇ ಹಾಗೂ ನನ್ನ ಪ್ರೀತಿಯ ಶಿಕ್ಷಕರೇ ಹಾಗೂ ಗುರುಗಳೇ, ಗುರು ಮಾತೆಯರೇ, ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ನಮಗೆ ಏನಂದ್ರೆ ಮೊದಲಿಗೆ ಮ್ಯಾಥ್ಸ್ ಅಂದ್ರೆ ಆಗ್ತಿರ್ಲಿಲ್ಲ. ಮ್ಯಾಮ್ ಬಂದ್ಬಿಟ್ಟಲೆ ನಾವು ಏನಾರು ಅಂದ್ರೆ ಕಿಡಿಗೇಡ್ತನ ಮಾಡ್ಕೊಂತ ಕುಂದಿರ್ತಿದ್ವಿ. ಇವಾಗ ಮ್ಯಾಥ್ಸ್ ಅಂದ್ರೆ ನಮ್ಗೆ ಏನ್ ರೊಕ್ಕ ರೊಕ್ಕ ಸೋರ್ಗೆ ಲೆಕ್ಕ ಚೆಕ್ ಮಾಡಕ್ಕಾಗಲ್ಲ, ಆ ಥರ ಗಂಟು ಬಿದ್ದೇವೆ ಸೋರ್ಗೆ, ಸರ್ ಹಾಕ್ ಹಾಕ್ ಅಂತೇಳಿ. ಈಗ ಎರಡು ತಿಂಗಳ ವಿಜ ಎರಡು ತಿಂಗಳ ತರಬೇತಿಯಲ್ಲಿ ನಾವು ಏನೇನ ಪಡ್ಕೊಂಡಿವ ಅಂದ್ರ, ನಾವು ಮೊದ್ಲಿಗೆ ಪ್ರವಾಸಕ್ಕೆ ಹೋಗಿ ಹೋಗಿದ್ದಿಲ್ಲ. ಮೊದ್ಲಿಗೆ ನಮಗ್ ಮಾಳ್ಕೊಟ್ಟು ಕರ್ಕೊಂಡ್ ಹೋದ್ರು, ಇಲ್ಲೆಲ್ಲ ಎಲ್ಲ ಪ್ರವಾಸ ಮಾಡ್ಕೊಂಡ್ ಬಂದ್ರು, ಎಲ್ಲ ಮಾಡ್ಕೊಂಡ್ ಬಂದ್ರು. ನೆಕ್ಸ್ಟ್ ಎಲ್ಲ ಎರಡು ತಿಂಗಳ ರಜೆದೊಳಗ ನಮಗ ಕ್ರೀಡಾ ಹಂತ ಪಡಿಸಿದ್ರು, ಎಲ್ಲ ಪ್ರವಾಸ ಹಂತ ಪಡಿಸಿದ್ರು. ಮತ್ತೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಎಲ್ಲ ವಿದ್ಯೆಯನ್ನು ನೀಡಿಕೊಟ್ಟಿದ್ದಾರೆ. ಇವ್ರಿಗೆ ವಿದ್ಯಾರ್ಥಿ ಏನಂದ್ರೆ ನಮ್ಗೆ ಮೊದ್ಲಿಗೆ ಇಂಗ್ಲಿಷ್ ಗ್ರಾಮರ್ ಅಂದ್ರೆ ಆಗ್ತಿರ್ಲಿಲ್ಲ. ಇಂಗ್ಲಿಷ್ ಕಲ್ತವ್ರು ಯಾರು ಮುಂದಾಗ್ಯಾರ ಹೋಗಂತಿದ್ವಿ ನಾವೇ. ಇವಾಗ ಇಂಗ್ಲಿಷ್ ಅಂದ್ರೆ ಭಾಳ ಇಷ್ಟ ಆಯ್ತು ನಮಗೂ. ಇಂಗ್ಲಿಷ್ ಕಲ್ತವ್ರು ಯಾರು ಮುಂದಕ್ಕೆ ಅಂತೀವಲ್ಲ, ಇವಾಗ ಇಂಗ್ಲಿಷ್ ಕಲ್ತ್ರ ಏನಂದು ಆಗ್ಬೋದು ಅಂತೇಳಿ ಅನ್ಸ್ಬೋದು ನಮ್ಗೆ ಅನ್ಸುತ್ತೆ. ಇವಾಗ ಮ್ಯಾಮ್ ಆಗ್ಲಿ ಆಗ್ಲಿ ಸೋರ್ ಆಗ್ಲಿ ಯಾರು ಆಗ್ಲಿ ಊಟ ಕಟ್ಕೊಂಡ್ ಬರ್ಲಿಕ್ಕ ಅವ್ರ ಮನೆಯಿಂದ ಹಾಸ್ಟ್ಲಿಗೆ ಕರ್ಕೊಂಡ್ ಹೋಗಿದ್ರು. ಹಾಸ್ಟ್ಲಿಗೆ ಕರ್ಕೊಂಡೋಗಿ ಅವ್ರಿಗೆಲ್ಲ ಮನಿ ತಂದೆ ತಾಯಿ ನೋಡ್ಕೊಂತಿರ್ಲಿಲ್ಲ ಶಾಲಿ ಒಳಗ್ ಬಂದಿಂದ. ಆ ತರ ತಂದೆ ತಾಯಿಕಿನ ಬಲ ನೋಡ್ಕೊಂಡ್ರ ಆ ಸರ್ಗೆ ನನ್ನ ಹೃದಯ ಪೂರ್ವಕವಾದ ಧನ್ಯಗಳನ್ನು ತಿಳಿಸುತ್ತಾ ನನ್ನ ಎರಡು ಅನಿಸಿಕೆಗಳನ್ನು ಮುಗಿಸಿ ನಾನು ಹೋಗುತ್ತೇನೆ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಂದಿನ ಕಿತ್ತೂರು ರಾಣಿ ಚೆನ್ನಮ್ಮ ಸಂಸ್ಥೆಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಈ ಒಂದು ಇಪ್ಪತ್ತು ವರ್ಷಗಳ ಕಾಲ ಸತತ ಗುರುಕುಲ ಒಂದು ತರಬೇತಿಯನ್ನು ನಡೆಸಿಕೊಂಡು ಬಂದಂಥ ಇವತ್ತಿನ ಇಂದಿನ ಅರವತ್ತು ದಿನಗಳ ಅಥವಾ ಐವತ್ತೈದು ದಿನಗಳ ಮುಕ್ತಾಯ ಸಮಾರಂಭದ ಈ ಒಂದು ವೇದಿಕೆಯ ಮೇಲೆ ಆಸೀನರಂಥ ಎಲ್ಲ ಗಣ್ಯಮಾನ್ಯರನ್ನ, ಗುರುಮಾತೆಯರನ್ನ, ಮಾತೆಯರನ್ನ ಸ್ಮರಿಸುತ್ತಾ ಈ ಒಂದು ಕ್ಷೇತ್ರದ ದಲ್ಲಿ ಈ ಒಂದು ಗುರುಕುಲವನ್ನು ಪ್ರಾರಂಭ ಮಾಡಿದ್ದು ನಮಗಲ್ಲ, ಮಕ್ಕಳಿಗೆ ಮತ್ತು ಪಾಲಕರಿಗೆ.
ಏನ್ಲೇ
ಮಕ್ಕಳು ಏನಾಗಬೇಕು ಅಂದ್ರೆ ಅವರ ಒಂದು ಜೀವನದಲ್ಲಿ ಗುರುವಿನಿಂದ ಉದ್ಧಾರ ಆಗ್ಬೇಕು. ಗುರು ಅಂದ್ರೆ ಏನಪ್ಪಾ ಅಂದ್ರೆ ಗು ಮತ್ತು ರು.
ಏ ತೋಲೆ ಲೇ ಹುಡುಗ.
ಗು ಅಂದ್ರೆ ಕತ್ತಲು, ರು ಅಂದ್ರೆ ಬೆಳಕು. ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗಿಸುವಂತವನೇ ಗುರು. ಹಂಗ ಮಕ್ಕಳನ್ನ ನೀವು ಏನ್ ಮಾಡಿರಿ, ತಲೆಯಲ್ಲಿ ಕತ್ತಲೆ ತುಂಬಿ ನಮ್ಮನ್ನು ಕಳಿಸಿದ್ರಿ ಇಲ್ಲಿ. ಅಂಥ ಮಕ್ಕಳನ್ನ ಒಳ್ಳೆಯ ಬೆಳಕಾಗಿ ಏನಾದ್ರು ಒಂದು ಅವರಲ್ಲಿ ಪ್ರತಿಭೆಯನ್ನ ಈ ಐವತ್ತು ದಿನಗಳ ಕಾಲ ಎಷ್ಟಾದರೂ ಅಷ್ಟು ನೂರಕ್ಕೊಂದು ಐವತ್ತು ಪರ್ಸೆಂಟೇಜ್ ಅಲ್ಲಿ ಒಂದು ಭಾಗವನ್ನ ಮಾಡಿದ್ದಾದರೆ ನೀವು ಪಾಲಕರು ಒಪ್ಕೊಂತಿರೋ ಬಿಡ್ತಿರೋ ನಿಮಗೆ ಗೊತ್ತು. ಅದನ್ನ ಮಕ್ಕಳು ಒಪ್ಕೊಂಡಾರ. ಇದನ್ನ ನೋಡಿದ್ರೆ ಮಾತ್ರ ಸಾಕ್ಷಿ ಸಾಕ್ಷೀಭೂತವಾಗಿದ್ದು ಈಗ ಕಾಣಬೇಕಾಗಿದ್ದು ಯಾವ್ದಪ್ಪ ಅಂದ್ರೆ ಮಕ್ಕಳಿಂದ. ಮಕ್ಕಳೇ ಈ ಒಂದು ನಾಡಿನ, ದೇಶದ, ಒಂದು ಸಮಾಜದ, ಒಂದು ತಾಲೂಕಿನ ಮಾರ್ಗದರ್ಶಕರಾಗಿ ಬೆಳೀತಾರೆ.
ಪಯ್ಯ ಬಾಲ್ಯ ಪಯ್ಯ ಬಾಲ್ಯ ಲೇ ಬಾಯ್ ವಿಡಿಯೋ ಮಾಡ
ನಾವು ಬೆಳೆದಿಲ್ಲ.
ಅಷ್ಟ ಮಾಡ ಆ ಸ ಕಾಣ್ಬೇಕು.
ಇಂದಿನ ಮುಂದಿನ ಒಂದು ರಾಷ್ಟ್ರೀಯ ಪ್ರಜೆ ಆಗ್ಬೋದು, ಅಥವಾ ಒಬ್ಬ ಎಮ್ ಎಲ್ ಎ ಆಗ್ಬೋದು, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗ್ಬೋದು, ಒಬ್ಬ ಡಾಕ್ಟರ್ ಆಗ್ಬೋದು, ಒಬ್ಬ ಇಂಜಿನಿಯರ್ ಆಗ್ಬೋದು. ಸರ್ ಎಂ ವಿಶ್ವೇಶ್ವರನವರು ಒಂದು ಮಾತನ್ನು ವ್ಯಕ್ತಪಡಿಸ್ತೀನಿ ಇಲ್ಲಿ. ಸರ್ ಎಂ ವಿಶ್ವೇಶ್ವರನವ್ರ ತಾಯಿಯವ್ರು ಏನಾಗಿದ್ರು ಗೊತ್ತಾ? ಭಾಳ ಬಡ ಕುಟುಂಬದಲ್ಲಿ ಇದ್ದಂಥವ್ರ ಮಕ್ಕಳು. ಅವ್ರು ಎಂಥ ಬಡ ಕುಟುಂಬದವ್ರು ಅಂತಂದ್ರ ಅವ್ರ ತಾಯಿ ಒಂದು ಮನೆಗೆ ದಗದ ಮಾಡಕ್ ಹೋಗ್ತಿದ್ರಂತ ಹೋದ್ರ ಆಫೀಸರ್ ಮನೆಗೆ. ಆ ಆಫೀಸರ್ ಮನೆಗೆ ದಗದ ಮಾಡಕ್ ಹೋದಾಗ ಅವ್ರ ಮನೆಯಲ್ಲಿ ಮಾಡಿದಂಥ ಬಜಿ ಮಾಡಿ ಅವ್ರ ತಾಯಿಗೆ ತೊಗೊಂಬಂದ್ರಂತ, ಕೊಟ್ರಂತ. ಆ ತಾಯಿ ಏನ್ ಮಾಡಿದ್ರಲ್ಲ, ಹೊಟ್ಟೆಯಲ್ಲಿ ಇಟ್ಕೊಂಡು ಬಂದಿದ್ರಂತ. ಹೊಟ್ಟೆಯಲ್ಲಿ ಇಟ್ಕೊಂಡು ಬಂದು ಮಗುವಿಗೆ ಕೊಟ್ರಂತ ಸರ್ ಎಂ ವಿಶ್ವೇಶ್ವರನವರು. ಸರ್ ಎಂ ವಿಶ್ವೇಶ್ವರನವ್ರಿಗೆ ಏನ್ ಕೊಟ್ರಂತ, ಅವ್ರು ಬಜಿ ಕೊಟ್ರಂತ.
ಮಗುವಿಗೆ.
ಆ ಮಗು ಆರನೇ ವಯಸ್ಸಿನಲ್ಲಿ ಹೇಳುತ್ತಾ, ಇಷ್ಟು ಬಿಸಿಯಾದಂಥ ಬಜಿಯನ್ನ ನಮ್ಮ ತಾಯಿ ಇಟ್ಕೊಂಡ್ ಬಂದಳಲ್ಲ, ಎಷ್ಟರ ತ್ರಾಸಾಗಿ ಇಟ್ಕೊಂಡ್ ಬಂದಿರ್ಬೇಕು, ಎಷ್ಟು ಬಿಸಿಯಾದಂಥ ಬಜಿಗಳನ್ನ ಮನೆಯಲ್ಲಿ ಮಾಡಿಕೊಟ್ಟಂಥ ಬಜಿಯನ್ನ ಆ ಮಗುವಿಗೆ ನನ್ನ ಮಗು ತಿನ್ಲಿ ಅಂತ ಹೇಳಿ ತಂದು ಕೊಟ್ರಂತ. ಅವಾಗ ಸರ್ ಎಂ ವಿಶ್ವೇಶ್ವರನವರು ಏನು ವಿಚಾರ ಮಾಡಿದ್ರಂತ, ನಮ್ಮ ತಾಯಿ ಎಷ್ಟು ಪ್ರೀತಿಯಿಂದ ತಂದು ಕೊಟ್ರು. ಅವಾಗಲೇ ಆ ಮಗು ಏನ್ ಮಾಡ್ತಂತ, ನಾವು ವಿದ್ಯೆ ಕಲಿಬೇಕು ಅಂದಂತ.
ವಿದ್ಯೆಗೆ ಮನಸ್ಸು ಕೊಟ್ಟು ಶಾಲೆಯಲ್ಲಿ ಗುರು ಹೇಳಿದ ಮಾ ಪಾಠವನ್ನ ದಿನನಿತ್ಯ ಕಲಿತು ಆ ವಿದ್ಯೆ ಕಲಿತಂತ ಮಗು ಇವನ ಸರ್ ವಿಶ್ವೇಶ್ವರನವರು ಇಂದಿನ ಪಂಡಿತರಾದ್ರಂತ. ಇದಕ್ಕೆ ಕಾರಣ ಯಾರಪ್ಪ ಅಂದ್ರ ಮನಸ್ಸಿನಲ್ಲಿ ಮಕ್ಕಳಲ್ಲಿ ಮನಸ್ಸು ಬೇಕು, ಮಕ್ಕಳಲ್ಲಿ ಮನಸ್ಸು ಬೇಕು, ತಾಯಂದರು ಅವರಲ್ಲಿ ಪ್ರೀತಿಸ್ಬೇಕು. ಇಂದಿನ ಸಮಾಜ ಉದ್ಧಾರ ಆಗ್ಬೇಕಾದ್ರೆ ಪಾಲಕರು, ವಿದ್ಯಾರ್ಥಿಗಳು, ಗುರುಗಳು ತ್ರಿಕೋನ ಸರಣಿಯಲ್ಲಿ ವಿದ್ಯೆಯನ್ನು ಕಲಿತಿದ್ದ ಆತಂದ್ರ ಈ ಮಕ್ಕಳು ತಮ್ಮ ಗುರಿಯಂತೆ ಮುಂದೆ ಸಾಧಿಸ್ತಾರ. ಅದಕ್ಕಾಗಿ ಇಂದಿನ ಇಲ್ಲಿ ಸಾಕ್ಷೀಭೂತವಾದಂಥ ಒಂದು ಪ್ರಶಸ್ತಿನೇ ಇದಕ್ಕೆ ಕಾರಣ. ಅದಕ್ಕಾಗಿ ಮಕ್ಕಳನ್ನ ಈ ಒಂದು ಗುರುಕುಲಕ್ಕೆ ಹಚ್ಚ್ರಿ, ನಿಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸವನ್ನು ಮಾಡ್ರಿ ಅನ್ನೋ ಮಾತನ್ನು ಹೇಳಿ ಎರಡು ನಾ ಮಾತು ಮುಗಿಸ್ತೀನಿ.